ಕರುವ ಉದ್ದೇಶ ಸರ, ಈಗ ARJ trophy ಅಂತ ಹೇಳಿ ಸರ್ಕಾರಿ ನೌಕರರಿಗಾಗಿ ಆಯೋಜನೆ ಮಾಡ್ತಾ ಇದ್ದಾರೆ. ಅದರ ನಿಮಿತ್ತ ಅದು ನಾಳೆ 23, 24, 25ರಂದು 3 ದಿನಗಳ ಕಾಲ ಟೂರ್ನಮೆಂಟ್ ಜರುಗಲಿದೆ. ಅದಕ್ಕೋಸ್ಕರ ಈ ಒಂದು ಆಯೋಜನೆಯನ್ನು ಮಾಡಲಾಗಿದೆ. ARJ trophy ಸರ್ಕಾರಿ ನೌಕರರಿಗಾಗಿ ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇರೋದು ಇದು ಫಸ್ಟ್ ಟೈಮ್ ಸರ್.
ಸರ್.
ಸರ್ಕಾರಿ ನೌಕರಿಗಳಿಗೆ ಅಂತ ಹೇಳಿ ನಾವು ಟೈಟಲ್ ಕೊಟ್ಟು ಅದನ್ನು ಆಯೋಜನೆ ಮಾಡಿದ್ದೇವೆ ರೀ. ಇದರೊಳಗೆ ವಕೀಲರು, ನ್ಯಾಯವಾದಿಗಳ ಸಂಘದವರು ಸಹಿತ ಅದೊಂದು ಟೀಮ್ ಆಡ್ತಾ ಇದೆ ಸರ್.
ಸರ್, ಇದು ಯಾಕೆ ಬರೀ ಸರ್ಕಾರಿ ನೌಕರದಾಗ ಇಟ್ಕೊಂಡ್ರಿ? ಎಲ್ಲರೂ ಕರಿಬೋದಿತ್ತಲ್ಲ ತಾವು?
ಸರ್, ಈಗ ಏನಾಗಿದೆಪ್ಪ ಅಂತಂದ್ರೆ, ಇನ್ನುಳಿದಂತಹ ಬೇರೆಯವರಿಗೆ ಬೇರೆ ಬೇರೆ ಒಂದು ಕ್ರಿಕೆಟ್ ಆಡಲಿಕ್ಕೆ ಅಥವಾ ಆಟ ಆಡಲಿಕ್ಕೆ ವೇದಿಕೆಗಳು ಸಿಗ್ತಾವೆ. ಸರ್ಕಾರಿ ನೌಕರರಿಗೆ ತಮ್ಮ ಇಲಾಖೆಯನ್ನು ಹೊರತುಪಡಿಸಿ ಮತ್ತು ಬೇರೆ ವೇದಿಕೆಗಳು ಸಿಗಲ್ಲ. ಅದಕ್ಕೋಸ್ಕರ ನಾವು ಈಗ ಸರ್ಕಾರಿ ನೌಕರರು ಬಹಳಷ್ಟು ಏನಪ್ಪ ಅಂತಂದ್ರೆ ಕೆಲಸದ ಒತ್ತಡ ಮತ್ತು ಏನಪ್ಪ ಅಂದ್ರೆ ವರ್ಷ ಪೂರ್ತಿ ತಮ್ಮನ್ನು ತಾವು ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವರಿಗೆ ಒಂದು ಮನರಂಜನೆ, ಒಂದು ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಒಂದು ಹೆಚ್ಚಿಸಲು ಈ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು, ಅವ್ರಿಗೆ ಪ್ರೋತ್ಸಾಹಿಸುವ ಒಂದು ಉದ್ದೇಶದಿಂದ ನಮ್ಮ ಅಮರಣ್ಣ ಜಾರಕಿಹೊಳಿ ಅವರು ಈ ಒಂದು ಅವರ ನೇತೃತ್ವದಲ್ಲಿ ಮಾರ್ನಿಂಗ್ ಸ್ಟಾರ್ ಕ್ರಿಕೆಟ್ ಟೀಮ್ನವರು ನಾವು ಇದನ್ನು ಆಯೋಜನೆಯನ್ನು ಮಾಡ್ತಾಯಿದ್ದೀವಿ. ಸರ್ಕಾರಿ ನೌಕರಿಗೆ ಅವ್ರದ್ದೇ ಆದಂತಹ ಒಂದು HRMS number ಮತ್ತು KGID number ಅಂತಿರುತ್ತೆ. ಅದರ ಆಧಾರ ಮ್ಯಾಗ ಅವ್ರ ಹಿರಿಯ ಅಧಿಕಾರಿಗಳಿಂದ ನಾವು ಇದನ್ನು ಮಾಡ್ತೀವಿ ಸರ್.
ಸರ್, ಈಗ ಪತ್ರಕರ್ತರ ಸಂಘವೂ ಏನೋ ಒಬ್ಬರು ತೊಗೊಂಡಿರೋ ಸುದ್ದಿ ಇದೆ, ಅದ್ರ ಬಗ್ಗೆ ತಾವು ಹೇಳ್ತೀರಿ ಸರ್?
ಇಲ್ಲ ಸರ್, ಪತ್ರಕರ್ತ ಸಂಘದವ್ರದ್ದು ಯಾರ್ದು ನಾವು ತೊಗೊಂಡಿಲ್ಲ. ಅದನ್ನು ಕೇವಲ ನಾವು ನೌಕರರುಗಳು ಮಾತ್ರ ಇದರೊಳಗೆ ಭಾಗವಹಿಸಿ ಆಟ ಆಡ್ತಾರೆ.
ವಕೀಲರು ತಾವು ಅಷ್ಟೇ?
Yes sir, yes sir.
Sir, ಎಷ್ಟು?
ಸರ್, ಶನಿವಾರ, ರವಿವಾರ, ಸೋಮವಾರ, 23, 24, 25, 3 ದಿನಗಳ ಕಾಲ ನಡೀತೈತೆ ಸರ್.
ಸರ್, ಇದು ಗೆಸ್ಟ್ ಆಗಿ ಯಾರು ಬರ್ತಾರೆ ಸರ್?
ಇದು ಗೆಸ್ಟ್ ಆಗಿ ಸರ, ಎಲ್ಲ ಇಲಾಖೆ ಅಧಿಕಾರಿಗಳು ಇರ್ತಾರೆ ಸರ್. ಆಮೇಲೆ ಮುಖ್ಯವಾಗಿ ನಮ್ಮ ಗೋಕಾಕ್ ಮತಕ್ಷೇತ್ರದ ಶಾಸಕರಂಥ ರಮೇಶ್ ಜಾರಕಿಹೊಳಿ ಅವರು, ನಂತರ ಅಮರನಾಥ್ ಅಣ್ಣ ಅವರು, ಆಮೇಲೆ ವಿಧಾನ ಪರಿಷತ್ ಸದಸ್ಯರಾದಂಥ ಲಖನಣ್ಣ ಜಾರಕಿಹೊಳಿ ಅವರು, ಇವರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಸರ್.
ಸರ್, ಈ ಸ್ಪರ್ಧೆ ಕೇವಲ ಗೋಕಾಕ್ ತಾಲೂಕಿನ ಅಷ್ಟರು ಏನು ಸುತ್ತಮುತ್ತ ತಾಲೂಕಿನವ್ರು ಬಂದರೂ ನಡೆಯುತ್ತೆ?
ಇಲ್ಲ ಸರ್, ಇದು ಗೋಕಾಕ್ ತಾಲೂಕಿನಲ್ಲಿ ಮಾತ್ರ. ಆದರೆ ಮೂಡ್ಲಿಗೆ ಶಿಕ್ಷಣ ಇಲಾಖೆ ತಂಡ ಒಂದು ಇದರ ಪಂದ್ಯಾವಳಿಯಲ್ಲಿ ಆಡ್ತಾ ಇದೆ ಸರ್. ಇದು ಯಾವುದೇ ರೀತಿಯ ಒಂದು ನಗದು ಬಹುಮಾನ ಇರಲ್ಲ ಸರ. ನಾವು ಸ್ನೇಹಪೂರ್ವಕವಾಗಿ ಎಲ್ಲ ಇಲಾಖೆಯವರು ಕೂಡಿ ಒಂದು ಸ್ನೇಹಪೂರ್ವಕವಾಗಿ ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೀವಿ. ಕೇವಲ ನಾವು ಟ್ರೋಫಿಗಳನ್ನು ಮಾತ್ರ ಇಲ್ಲಿ ನಾವು ತಂಡದ ವಿಜೇತರಿಗೆ ಹಾಗೂ ಮ್ಯಾನ್ ಆಫ್ the match ಏನಿರ್ತದಲ್ಲ, ಅವರಿಗೆ ನಾವು ಕೊಡ್ತೇವೆ ಸರ್.
ಸರ್, ಎಷ್ಟು ಇಲಾಖೆಯವರು ಇದರಲ್ಲಿ ಭಾಗವಹಿಸಿದ್ರು?
ಸರ್, 16 ಇಲಾಖೆಯವರು ಭಾಗವಹಿಸಿದ್ದಾರೆ ಸರ್.
16 ಇಲಾಖೆ.
ಹಾಂ, ಪೊಲೀಸ್ ಇಲಾಖೆ, ನಂತರ ನೀರಾವರಿ ಇಲಾಖೆ, ಶಿಕ್ಷಣ ಇಲಾಖೆ, ನಂತರ KSRTC, ಇವರು ಹಿಂಗೆ ಎಲ್ಲ ಇಲಾಖೆದವರು ಭಾಗವಹಿಸಿದ್ದಾರೆ ಸರ್.
ಸರ್, ಪೆನ್ ಇಡೋರು ಬ್ಯಾಟ್ ಹಾಕಿ ಹಿಡಿಬೇಕಾಗಿತ್ತು ರೀ.
ಯಾಕಂದ್ರೆ ಸರ್, ಈಗ ಪೆನ್ ಅಂತಂದರೆ ನಾವು ಮನುಷ್ಯನಿಗೆ ಏನಪ್ಪ ಅಂತಂದರೆ ದೈಹಿಕ ಚಟುವಟಿಕೆಗಳು ಬಹಳ ಅಗತ್ಯ ಸರ. ಈಗ ಸರ್ಕಾರಿ ನೌಕರರು ಏನಪ್ಪ ಅಂತಂದ್ರೆ ಟೇಬಲ್ ಮ್ಯಾಗ ಕುಂತು ಆಮೇಲೆ ಕೇವಲ ಅವರಿಗೆ ದೈಹಿಕ ಚಟುವಟಿಕೆಗಳು ಕಡಿಮೆ ಇರ್ತಾವೆ. ಹೀಗಾಗಿ ಏನಪ್ಪ ಅಂದ್ರೆ ದೈಹಿಕ ಆರೋಗ್ಯ ಸುಧಾರಿಸಂದ್ರೆ ಮಾನಸಿಕ ಆರೋಗ್ಯನೂ ಸುಧಾರಿಸ್ತೈತಿ. ಇದರಿಂದ ಅವರು ಕಾರ್ಯವನ್ನು ತಮ್ಮ ಆಫೀಸ್ನಲ್ಲಿರ್ಬೋದು, ತಮ್ಮ ಯಾವುದೇ ಒಂದು ವೃತ್ತಿಯಲ್ಲಿರ್ಬೋದು, ಬಹಳ ಏನಪ್ಪ ಅಂತಂದ್ರೆ ಬಹಳ ಸಕ್ರಿಯವಾಗಿ ತೊಡಸ್ಕೊಂಡು ಕಾರ್ಯವನ್ನು ನಿರ್ವಹಣೆ ಮಾಡ್ಬೋದು. ಇದರಿಂದ ಸಾರ್ವಜನಿಕರ ಎಲ್ಲ ಕೆಲಸ ಕಾರ್ಯಗಳು ಅಗದಿ ಸರಳವಾಗಿ ಸಾಗ್ತಾವ ಅಂತ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಆಯೋಜನೆ ಮಾಡಿದೆ ಸರ್.
ಸರ್, ಪ್ರಥಮ ಪ್ರಥಮ ಬಾರಿ ನೀವು ಆಯೋಜನೆ ಮಾಡಿದ್ರಿ, ಅದು ಪ್ರಿಪ್ರೇಷನ್ ಯಾವ ರೀತಿ ಮಾಡ್ಕೊಂಡಿದ್ರಿ ಎಲ್ಲ ಶಿಕ್ಷಕರು ಕೂಡಿ?
ಸರ್, ಈಗ ಇದ್ರೊಳಗೆ ನಮ್ಮ ಮಾರ್ನಿಂಗ್ ಸ್ಟಾರ್ ಕ್ರಿಕೆಟ್ ಕ್ಲಬ್ ಅಂತೇಳಿ ಇದ್ರೊಳಗೆ ಬೇರೆ ಬೇರೆ ವಿವಿಧ ಇಲಾಖೆಯಿಂದ ಎಲ್ಲರೂ ಆಟಗಾರರು ಇದ್ದಾರೆ ಸರ. ವಿವಿಧ ಇಲಾಖೆಯ ನೌಕರಸ್ಥರು ಅದಾರ. ನಾವೆಲ್ಲರೂ ಕೂಡಿ ಇದನ್ನು ಒಂದು ನಮ್ಮ ಅಮರನಾಥ್ ಅಣ್ಣ ಇವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಇದನ್ನೆಲ್ಲ ಆಯೋಜನೆ ಮಾಡಿದ್ದೇವೆ ಸರ್. ಸರ್, ನಾವು ಇದರಲ್ಲಿ ಭಾಗವಹಿಸುವಂತಹ ಎಲ್ಲರಿಗೂ ನಾನು ಏನಪ್ಪ ಅಂತಂದ್ರೆ ತಮ್ಮ ಎಲ್ಲ, ಸರ್ ಒಂದು ಸ್ವಲ್ಪ ಕಟ್ ಮಾಡಿರಿ. ಈಗ ನಾವು ಆಯೋಜಕರ ಆಗಿ ಈಗ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಪ್ರಸ್ತುತವಾಗಿ ಕರೋನಾ ಈ ಒಂದು ಇಲಾಖೆ ನಿಯಮ ಪ್ರಕಾರ, ಸರ್ಕಾರದ ಒಂದು ಹೇಳಿಕೆ ಪ್ರಕಾರ ಮತ್ತು ಕರೋನಾ ಏನೋ ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ದಯಮಾಡಿ ಎಲ್ಲರಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತೀನಿ. ಎಲ್ಲರೂ ಮಾಸ್ಕನ್ನು ಕಡ್ಡಾಯವಾಗಿ ಧರಿಸ್ರಿ. ಇನ್ನು ಉಳಿದಂತೆ ಏನು SIP ಅದಲ್ಲ, ಅದನ್ನೆಲ್ಲ ಪಾಲನೆ ಮಾಡಿರಿ. ಸರ್ಕಾರಗಳ ನಿಯಮಗಳೇನದಾವಲ್ಲ ಅವನ್ನೆಲ್ಲ ಪಾಲನೆ ಮಾಡಿರಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ತಾವು ಪ್ರೇಕ್ಷಕರು ಸಹಿತ ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸು, ಮಾಸ್ಕನ್ನು ಕಡ್ಡಾಯವಾಗಿ ಉಪಯೋಗ ಮಾಡಿರಿ. ಆಮೇಲೆ ಸ್ಯಾನಿಟೈಸರನ್ನು ಉಪಯೋಗ ಮಾಡಿರಿ. ಈ ಕರೋನಾವನ್ನು ನಾವು ನಮ್ಮಿಂದ ಹೋಗಲಾಡ್ಸೋಣ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.